ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಎಲ್ಲಮ್ಮ ದೇವಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಎಲ್ಲ ಸಮಾರಂಭ ಪೂಜ್ಯ ಅರ್ಚಕರಾದಂಥ ಶ್ರೀಯುತ ಗಣೇಶ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ನೆರವೇರಿರುವಂತಹ ಈ ಶುಭ ಸಂದರ್ಭದಲ್ಲಿ ಈ ಒಂದು ದೇವರ ಒಂದು ಲೋಕಾರ್ಪಣೆ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನನ್ನ ತಾಯಿಯಂದಿರೇ, ಹಿರಿಯರೇ, ಬಂಧುಗಳೇ ಹಾಗೂ ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ಬಿಳಿಕೆರೆ ಕಾಲೋನಿ ಗ್ರಾಮದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಧಾರ್ಮಿಕವಾಗಿ ಸಂತೋಷವಾಗಿರುವಂತಹ ದಿನ ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ನೀವು ಮಾರಮ್ಮ ದೇವಿಯನ್ನ ಈಗಲೇ ಪೂರ್ಣ ಪ್ರಮಾಣದಲ್ಲಿ ಗುಡಿ ಕೆಲಸ ಮುಗಿದಿರಲಿಲ್ಲ, ಇವತ್ತು ಪೂರ್ಣಗೊಂಡು ಲೋಕಾರ್ಪಣೆ ಆಗುವಂತ ಕೆಲಸ ಇವತ್ತು ವಿಶೇಷವಾಗಿ ನಮ್ಮನ್ನು ಕೂಡ ಆಹ್ವಾನಿಸಿ ಆ ದೇವಿಯ ಕೃಪೆಗೆ ಪಾತ್ರ ಆಗಲಿಕ್ಕೆ ಅವಕಾಶ ಕೊಟ್ಟಂತ ಸರ್ವರಿಗೂ ಹೃದಯಾಳದ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ನಮ್ಮ ಎಲ್ಲ ನಮ್ಮ ತಾಯಂದಿರೆಲ್ಲರೂ ಕೂಡ ಸಂತೋಷವಾಗಿದೆ. ನಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗಿದೆ ಅನ್ನೋ ಒಂದು ಸಂತೋಷದಲ್ಲಿದ್ರಿ. ಮಧ್ಯದಲ್ಲಿ ಇದೇನಪ್ಪ ಇನ್ನು ಮುಗ್ದೇ ಮುಗಿಲಿಲ್ವಲ್ಲ ಮುಗಿಲಿಲ್ವಲ್ಲ ಅಂತ ಚಿಂತೆ ಇತ್ತು. ಅದನ್ನ ರಂಗಪ್ಪನವರು ನಮ್ಮ ಸಲಹೆಯ ಮಾರ್ಗದರ್ಶನದಲ್ಲಿ ಅದನ್ನ ಪೂರ್ಣಗೊಳಿಸುವಂತ ಕೆಲಸನ ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅನುದಾನ ಕೊಡೋದು ಮುಖ್ಯ ಅಲ್ಲ, ಅದನ್ನ ಪೂರ್ಣಗೊಳಿಸಿ ಅದನ್ನ ಅಂತಿಮ ಹಂತಕ್ಕೆ ತರ್ತಕ್ಕಂಥದ್ದು ಮುಖ್ಯ ಕೆಲಸನ ರಂಗಪ್ಪನವರು ಜವಾಬ್ದಾರಿಯುತವಾಗಿ ನಿರ್ವಹಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ದೇವಿಯ ಭಗವಂತನ ಅನುಗ್ರಹ ಇಲ್ಲದೆ ಹೋದ್ರೆ ಏನೇನು ಕೂಡ ನಡೀಲಿಕ್ಕೆ ಸಾಧ್ಯವಿಲ್ಲ. ಎಲ್ಲದಕ್ಕೂ ಕೂಡ ದೇವಿ ಭಗವಂತನ ಅನುಗ್ರಹ ಬೇಕು. ಏಕೆಂದ್ರೆ ನಾವೇನೇ ಒಂದು ಬಿಡುವಿಲ್ಲದ ಒಂದು ಶ್ರಮದ ನಡುವೆನೂ ಕೂಡ ಶಾಂತಿ ನೆಮ್ಮದಿ ನಮಗೆ ಸಿಗಬೇಕು ಅಂದ್ರೆ ದೇವರ ಸನ್ನಿಧಿನಲ್ಲಿ ಮಾತ್ರ. ಏಕೆಂದ್ರೆ ಅಂತ ಒಂದು ಇದು ಆ ಒಂದು ಮಾತು ಕಾರ್ಯಕ್ಕೆ ಇವತ್ತು ಬಿಳಿಕೆರೆ ಕಾಲೋನಿ ಗ್ರಾಮ ಇವತ್ತು ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಕಾರ್ಯಕ್ರಮಗಳು ಈಗ ದೇವಸ್ಥಾನ ಮಾಡುದು, ಆದ್ರೆ ಧಾರ್ಮಿಕವಾಗಿ ಇದನ್ನ ಲೋಕಾರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಕೆಲವೇ ಜನ ಮಾಡಕ್ಕಾಗಲ್ಲ. ನಾನು ಅಂದ್ರೆ ಆಗಲ್ಲ, ನಾವು ಅಂದ್ರೆ ಮಾತ್ರ ಸಾಧ್ಯ. ನೀವೆಲ್ಲರೂ ಕೂಡ ಒಟ್ಟುಗೂಡ್ಕೊಂಡು ಬಂದು ನಮ್ಮನ್ನು ಬರಲೇಬೇಕು, ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ನಮ್ಮ ಆಹ್ವಾನಿಸಿದ್ರಿ. ಇವತ್ತ ತಾಯಂದ್ರು, ಹಿರಿಯರು, ನಮ್ಮ ಯುವಕರೆಲ್ಲ ಸೇರಿ ಈ ಕಾರ್ಯಕ್ರಮಕ್ಕೆ ಮೆರಗನ್ನ ತಂದುಕೊಟ್ಟಿದೆ. ಇವತ್ತು ನಮ್ಮ ನಮ್ಮ ದೇಶದ ಸನಾತನ ಧರ್ಮ, ನಮ್ಮ ಧರ್ಮ ಉಳಿದಿದೆ ಅಂದ್ರೆ ಇಂಥ ಧಾರ್ಮಿಕ ಆಚರಣೆಗಳಿದೆ. ಇವತ್ತು ನಾನು ಹೇಳ್ತಕ್ಕಂಥದ್ದಿಷ್ಟೇ, ಇವತ್ತು ಭಗವಂತನ ಅನುಗ್ರಹ, ದೇವಿ ಅನುಗ್ರಹ ಇದ್ದದ್ದು ಏನಾಗಲ್ಲ. ಈಗಲೇ ಈ ಸಾಮಾನ್ಯವಾಗಿ ಟಿವಿನಲ್ಲಿ ನೋಡ್ತಾ ಇರ್ತೀವಿ, ಸುನೀತಾ ವಿಲಿಯಮ್ಸ್ ಅಂತ ಅಂತರಿಕ್ಷಕ್ಕೆ ಹೋಗಿದ್ರೆ ಎಲ್ಲ ನೋಡಿರ್ತೀವಿ. ಅವರು ಅವರ ಪೂರ್ವಜರು ನಮ್ಮ ದೇಶದವರು. ಅವರು ಅಮೆರಿಕದಿಂದ ಈಗ ಎರಡನೇ ಬಾರಿ ಗಗನಯಾತ್ರೆ ಆಗುದರು. ಅವರು ಹೋಗಿದ್ದು ಎಂಟು ದಿವಸಕ್ಕೆ ವಾಪಸ್ ಬರಕ್ಕೆ ತಾಂತ್ರಿಕ ದೋಷದಿಂದ ಗಗನದಲ್ಲೇ ಉಳಿದ್ಬಿಟ್ರು. ಇನ್ನೂರ ಎಂಬತ್ತಾರು ದಿವಸ ಆದ್ಮೇಲೆ ಬಂತು. ಅವ್ರು ಹೋಗ್ಬೇಕಾದ್ರೆ ವಿಘ್ನೇಶ್ವರನ ವಿಗ್ರಹ, ಭಗವದ್ಗೀತೆ ಪುಸ್ತಕ ತಗೊಂಡೋಗಿದ್ರು ಮೇಲೆ.
ಆ ದೇವರ ಅನುಗ್ರಹದಿಂದ ಭೂಮಿಗೆ ಧರೆಗೆ ಬರುವಂತ ಅವಕಾಶ ಆಯ್ತು. ಎಲ್ಲವಕ್ಕೂ ಕೂಡ ಭಗವಂತನ ಪ್ರೇರಣೆ ಬೇಕಾಗಿದೆ. ಶಾಂತಿ ನೆಮ್ಮದಿ ಆಕಾಶದಲ್ಲೋ ಭೂಮಿ ಮೇಲೆ ಕೊಂಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದನ್ನ ನಾವೇ ಅದನ್ನ ಶಾಂತಿ ನೆಮ್ಮದಿಯನ್ನ ತರುವಂತದಕ್ಕೆ ಅವಕಾಶಗಳನ್ನ ಮಾಡ್ತೇವೆ. ಬದುಕಿನಲ್ಲಿ ದ್ವೇಷಾಸೂಯೆಗಳನ್ನ ದೂರ ಇಡಬೇಕು. ಏನು ಹೊತ್ಕೊಂಡು ಹೋಗಲ್ಲ, ಬಿಟ್ಟು ಹೋಗದೆ ಇರುವಂತ ದಿನಗಳಲ್ಲಿ ಅಣ್ಣ ತಮ್ಮಂದಿರ್ತಾರ ಸ್ನೇಹ ಸಂಬಂಧವಾಗಿ ಬದುಕನ್ನ ಕಟ್ಟಬೇಕು. ಹಣ ಅಧಿಕಾರ ಶಾಶ್ವತವಲ್ಲ, ನಮ್ಮ ಮಾಡ್ತಕ್ಕಂಥ ಸೇವೆ ಶಾಶ್ವತವಾಗಿರ್ತದೆ. ಯಾರು ಒಳ್ಳೆ ಕೆಲಸ ಮಾಡಿದ್ರೆ ಮುಂದೆ ಒಳ್ಳೆ ಕೆಲಸ ಮಾಡಿದ್ರು ಅನ್ನೋ ಭಾವನೆ ಇರುತ್ತೆ. ನಾವು ಇಂಥ ಯಾವುದೇ ಒಂದು ಚಿಕ್ಕ ಚಿಕ್ಕ ಕಾಲೋನಿ ಬಡಾವಣೆಗಳಿದ್ರು ಕೂಡ, ಒಂದು ಚಿಕ್ಕ ದೇವಸ್ಥಾನಗಳು ಮಾಡಬೇಕು ಅಂದ್ರೂ ಕೂಡ ನಾವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪೂರ್ಣ ಸಹಕಾರವನ್ನು ಮಾಡ್ಕೊಂಡು ಬಂದಿದೆ. ಅದು ನಮ್ಮ ಗಂಗಾಧರನ ಮಾಸ್ಟರ್ಗೆಲ್ಲ ಗೊತ್ತು. ಹಲವಾರು ಅವ್ರ ಕಾರ್ಯಕ್ರಮಗಳು, ಸ್ಕೂಲ್ ಕಾರ್ಯಕ್ರಮಗಳೆಲ್ಲ ಹೋಗಿದೆ. ಈಗ ಬಂದಂಥವ್ರನ್ನ ಬರೀ ಕೈನಲ್ಲಿ ಯಾವತ್ತೂ ಕಳಿಸಿಲ್ಲ. ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಬೆಂತಟ್ಟುವಂಥ ಕೆಲಸನ, ಪ್ರೋತ್ಸಾಹಿಸುವಂಥ ಕೆಲಸನ ಮಾಡಿದ್ದೇವೆ. ಈ ತಾಲೂಕಿನಲ್ಲಿ ನೀರಾವರಿ, ಕೃಷಿ, ಶಿಕ್ಷಣ, ಆರೋಗ್ಯ, ಸಹಕಾರಿ ಕ್ಷೇತ್ರ, ಇವತ್ತು ಕ್ರೀಡೆ, ಇವತ್ತು ಧಾರ್ಮಿಕವಾದಂತಹ ಒಂದು ಕಾರ್ಯಕ್ರಮಗಳು, ಇವತ್ತು ಎಲ್ಲ ರೀತಿಯ ಕಾರ್ಯಕ್ರಮಗಳು ಕೂಡ ಶಕ್ತಿ ತುಂಬುವಂತ ಕೆಲಸನ ಮೊದಲಿಂದ ಕೂಡ ಮಾಡ್ಕೊಂಡ್ ಬಂದಿದ್ದೆ. ನಾವೆಲ್ಲ ಚುನಾವಣೆಗಳು ಬಂದಾಗ ನಿಮಗೆ ನಿಮ್ಮೂರ್ ಕಡೆ ಮುಖ ಮಾಡೋರಲ್ಲ. ನಿಮ್ಮ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗಿದ್ದೆ. ನಿಮ್ಮೂರಿಗೆ ಅಂಗನವಾಡಿ ಇತ್ತು, ಬಹುಶಃ ಶ್ರೀರಣ್ಣ ಅಂತಂದ್ರೆ ಜಯರಾಮಣ್ಣರು ಅಂದ್ಕೊಂಡಿದ್ದೆ. ಅವತ್ತಿನ ಇದರಲ್ಲಿ ಅಂಗನವಾಡಿ ಕೇಂದ್ರ ಇಲ್ಲಿಗೆ ಪ್ರಾರಂಭ ಆದಂತ ಒಂದು ಸಂದರ್ಭ ನಾನು ಅನ್ಕೊಂಡಿದ್ದೆ. ಆಗ ಮಾಜಿ ಇವರು ಶಾಸಕ ಮೂರು ಇರ್ಲಿ, ಸ್ವಾತಂತ್ರ್ಯ ಬಂದವರು ಒಂದು ಕೊರತಿಲ್ಲ. ಹೆಚ್ಚು ಕಡಿಮೆ ನಾನು ಎಮ್ ಎಲ್ ಆದವ್ರು ಮೂರು ಗಂಗಾ ಗ್ರಾಮಕ್ಕೆ ಕೊಟ್ಟಿದ್ದೀವಿ. ಇನ್ನೂ ಕೂಡ ಆದ್ಯತೆ ಮೇರೆಗೆ ಪುನಃ ಅವಕಾಶ ಕೂಡ ಮಾಡಿಕೊಡ್ತೀವಿ. ಅದ್ರ ಬಗ್ಗೆ ಈ ತಾಲೂಕಿನಲ್ಲಿ ಪರಿಶಿಷ್ಟ ಸಮಾಜಕ್ಕೆ ಒಂದೂವರೆ ಸಾವಿರ ಜನಕ್ಕೆ ಬೋರ್ವೆಲ್ ಕೊಡಿಸ್ಕೊಂಡಿದ್ದೀವಿ. ಮೊದಲು ಏನ್ರಿ ಇವತ್ತು ಸೊಸೈಟಿನಲ್ಲಂತೂ ಹತ್ತು ಕುಂಟೆ ಇದ್ರು ಕೂಡ, ಐದು ಕುಂಟೆ ಇದ್ರು ಕೂಡ ಗುರುತಿಸಿ, ಯಾಕೆಂದ್ರೆ ಸಾಲ ಸೌಲಭ್ಯ ಸಿಗ್ಬೇಕು ಅನ್ನೋದ್ರಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಸಹಕಾರ ಮಾಡುವಂತ ಕೆಲಸನ ಮಾಡಿಕೊಟ್ಟಿದ್ದೀವಿ. ಇವತ್ತು ಬಿಳಿಕೆರೆಯಿಂದ ಕಾಲೋನಿ, ಕಾಲೋನಿಯಿಂದ ಕಂಬಳಿ ರಸ್ತೆ ಮುಖ್ಯವಾದಂತ ರಸ್ತೆ ಇದೆ. ಇದನ್ನ ಬರುವ ಮಾರ್ಚ್ ಒಳಗಡೆ ಸುಂದರವಾದಂತ ರಸ್ತೆಯನ್ನ ಮಾಡಿಸ್ಕೊಡ್ತೀವಿ. ಬರುವ ಮಾರ್ಚ್ ಒಳಗಡೆ ಸುಂದರವಾದಂತ ರಸ್ತೆ ಮಾಡಿ ಇದು ಉಳಿದಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆಯನ್ನು ಕೂಡ, ಕಾಂಕ್ರೀಟ್ ರಸ್ತೆನೇ ನೀವು ಎರಡು ತಿಂಗಳಲ್ಲಿ ದೇವಸ್ಥಾನ ಸುತ್ತ ಮಾಡಿಸ್ಕೊಡ್ತೀವಿ. ಹೌದಾ? ಇದನ್ನು ಮಾಡಿಸ್ಕೊಡ್ತೀನಿ. ಇದರ ಸಂಪರ್ಕತಕ್ಕಂಥ ರಸ್ತೆ ನಾನು ಮಾರ್ಚ್ ಒಳಗಡೆ ಒಂದು ಕೋಟಿ ಅನುದಾನವನ್ನ ಮಂಜೂರಾತಿ ಮಾಡಿಸ್ಕೊಡ್ತೀನಿ. ವರ್ಷ ಅದನ್ನ ಕಣ, ಊರಿಂದ ಹಿಡಿದು ಕೇಳಿ, ಊರಿಂದ ಕಾಲೋನಿ, ಕಾಲೋನಿಂದ ರಸ್ತೆ ನನ್ನ ಪ್ರಕಾರ ಎರಡು ಕಿಲೋಮೀಟರ್ ಆಗುತ್ತೆ, ಎರಡು ಎರಡು ಮೂರು ಆಗ್ತದೆ. ಆ ಎರಡು ಕಿಲೋಮೀಟರ್ ಕೂಡ ಮಾಡಿಸ್ಕೊಡ್ತೀನಿ. ನಮ್ಮ ಗಂಗಾಧರಣ್ಣರು ಇದು ನುಗ್ಗೆಹಳ್ಳಿಯಿಂದ ಸರ ಸಲೀಸಾಗಿ ಊರಿಗೆ ಬರಂಗ್ ಮಾಡ್ಕೊಡ್ತೀವಿ. ಅವರು ಅಕ್ಕವರು ಜೊತೆ ಸ್ಕೂಟರ್ ಕೂತ್ಕೊಂಡು ಬರೋಕ್ ಆಗ್ಬೋದಲ್ಲ, ಇರ್ಲಿ ತೊಂದರೆ ಇಲ್ಲ, ಅದನ್ನೇ ಮಾಡ್ಕೊಡ್ತೀವಿ ಅಂದೆ. ಅದನ್ನ ನೀನು ಹೇಳಿದಲ್ಲ, ಮಾತು ಕೊಟ್ಟಿದ್ದೀನಿ, ಮಾರ್ಚ್ ಒಳಗೆ ಮಾಡಿಸ್ತೀನಿ. ನಮಗೆಲ್ಲ ಈಗಾಗಲೇ ಬರ್ಬೇಕಾದ್ರೆ ಲೆಟರ್ ಕೂಡ ರೆಡಿ ಮಾಡಿಸ್ತಿದ್ದೀನಿ. ಅದಕ್ಕೆ ಸುಂದರವಾದಂತ, ಯಾಕೆಂದ್ರೆ ನಮ್ಮ ಹೆಣ್ಮಕ್ಳನ್ನ ಹೊರಗಡೆ ಇಲ್ಲ ಅಳಿಯಂದ್ರೆ ಆಗ್ಬೇಕು ಅಂತ ರೋಡ್ ಚೆನ್ನಾಗಿರ್ಬೇಕು, ದೇವಸ್ಥಾನ.